ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಾರ್ಷಿಕ ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 4 ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು 3 ಪ್ರಶ್ನೆ ಪತ್ರಿಕೆಯನ್ನು, ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ಒಂದು ವೀಡಿಯೋಸ್ಗಳನ್ನು ಸಹ ನೋಡಿ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಿ, ಜೊತೆಗೆ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸು, ಅದೇ ರೀತಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಅವೆಲ್ಲವನ್ನ ಮಾಡಿದ್ದೀನಿ ಮಕ್ಕಳು. ಅದನ್ನು ನೋಡಿ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಇನ್ನಿರುವಂಥದ್ದು ಈ 2 ದಿನಗಳನ್ನು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ಮಂಡೇ ಚೆನ್ನಾಗಿ ಎಕ್ಸಾಮ್ ಬರೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯ ಏನನ್ನ ಹೇಳುತ್ತೆ? ಸೊ ಇದು ಮಿಶ್ರ ವಾಕ್ಯ, ಹಾಗಾಗಿ option C is the right answer. Question number 2, ಆತ್ಮಾರ್ಥಕ ಸರ್ವನಾಮ ಪದಕ್ಕೆ ಉದಾಹರಣೆ. ಸೊ ಈ ಕೊಟ್ಟಿರೋದ್ರಲ್ಲಿ ಆತ್ಮಾರ್ಥಕ ಸರ್ವನಾಮ ಬರುವಂಥದ್ದು ತಾನು, ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಚತುರ್ಥಿ ವಿಭಕ್ತಿಯ ಕಾರಕಾರ್ಥ. ಸೊ ಅದು ಸಂಪ್ರದಾನ. ಸೊ ಆಲ್ರೆಡಿ ನಾನು ಹೇಳಿದ್ದೀನಿ, ವಿಭಕ್ತಿ ಪ್ರತ್ಯಯ ಬಂದರೆ ಹಳೆಗನ್ನಡ, ಹೊಸಗನ್ನಡ ಮತ್ತೆ ಕಾರಕಾರ್ಥ ಇವು ಮೂರನ್ನು ಓದ್ಕೋಬೇಕು. ಅದ್ರ ಮೇಲೆ ಒಂದು ಯಾವ್ದು ಬೇಕಾದರೂ ಕೇಳ್ಬೋದು. ನಾಲ್ಕನೇದು, ಕ್ರಿಯಾರ್ಥಕ ವ್ಯಯವನ್ನ ಸೂಚಿಸುವ ಪದ. ಸೊ ಚೆನ್ನಾಗಿ ಮತ್ತು ಅಯ್ಯೋ ಸಾಕು ಸಾಕು ಅನ್ನೋದು ಕ್ರಿಯಾರ್ಥಕ ವ್ಯಯ. Option B is the right answer. Next, ತತ್ಪುರುಷ ಸಮಾಸಕ್ಕೆ ಉದಾಹರಣೆಯ ಪದವಿದು. ದೈವಭಕ್ತಿ, ಅದಕ್ಕೆ ಉದಾಹರಣೆ. Option A is the right answer. ಆರನೇ ಪ್ರಶ್ನೆ, ವಾಚಾಳಿ ಎಂಬುದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಸೊ ವಾಚಾಳಿ ಅನ್ನೋದು ತದ್ದಿತ ಅಂತ ನಾಮಕ್ಕೆ ಬರ್ತದೆ. Option D is the right answer. Next ಎರಡನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಸೊ ಏಳನೇ ಪ್ರಶ್ನೆ, ದಿಗಂತ ಲೋಪಸಂಧಿ, ಧೃತಿಗೆಟ್ಟು ಅನ್ನೋದು ಆದೇಶ ಸಂಧಿ, ಧೃತಿ ಪ್ಲಸ್ ಕೆಟ್ಟು ಆದೇಶ ಸಂಧಿಗೆ ಬರ್ತದೆ. ಎಂಟನೇ ಪ್ರಶ್ನೆ, ದೀಪಿಕಾ ಅಂದ್ರೆ ದೀವಿಗೆ, ಕುಟಾರ ಅಂತ ಹೇಳಿದ್ರೆ ಕೊಡಲಿ. ಒಂಬತ್ತನೇದು, ಇಲ್ಲದ ಹಂಗ ಅಂದ್ರೆ ಇಲ್ಲದ ಹಾಗೆ, ಇದು ಗ್ರಾಂಥಿಕ ರೂಪ. ಹಿಸವಾಸ ಅಂದ್ರೆ ವಿಶ್ವಾಸ. 10ನೇ ಪ್ರಶ್ನೆ, ಕಟ್ಟ ಕಡೆಗೆ ಅಂದ್ರೆ ಕಡೆಗೆ ಕಡೆಗೆ, ಬಟ್ಟ ಬಯಲು ಅಂದ್ರೆ ಬಯಲು ಬಯಲು. ಸೊ ಹಾಗಾಗಿ ಇಲ್ಲಿ ದ್ವಿರುಕ್ತಿಗಳು ಮತ್ತೆ ಜೋಡಿ ಪದಗಳ ಬಗ್ಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಥರ್ಡ್ ಮೇನ್ಗೆ ಹೋಗೋಣ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗುರುವಚನ ಯಾರ ಕಿವಿಗೆ ಆಭರಣವಾಗಿತ್ತು? ಗುರುವಚನ ಸಜ್ಜನರ ಕಿವಿಗೆ ಆಭರಣವಾಗುತ್ತದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾದರು? ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಕಂಕಣಬದ್ಧರಾಗ್ತಾರೆ. ವಾಕ್ಯ ರೂಪದಲ್ಲಿ ಬರಿಬೇಕು ಮಕ್ಕಳ. 13ನೇ ಪ್ರಶ್ನೆ, ಧರ್ಮಬುದ್ಧಿಯು ತನ್ನ ಬೆಳಗಿನ ಹೊತ್ತನ್ನ ಹೇಗೆ ಕಳೆದನು? ತನ್ನ ಬೆಳಗಿನ ಹೊತ್ತನ್ನ ದೇವರು, ಗುರುಗಳು, ವೇದಾಧ್ಯಯನ ನಿರತನಾಗಿ ಪೂಜೆಯನ್ನ ಮಾಡುತ್ತಾ ಕಳೆತಾನೆ. 14ನೇ ಪ್ರಶ್ನೆ, ರತ್ನ ಕಂಬಳಿಯ ಬೆಲೆ ಎಷ್ಟಾಗಿತ್ತು? ರತ್ನ ಕಂಬಳಿಯ ಬೆಲೆ ಲಕ್ಷ ದಿನಾರಾಗಿತ್ತು. 15ನೇ ಪ್ರಶ್ನೆ, ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಹಕ್ಕಿ ಎವೆ ತೆರೆದಿಕ್ಕಿರುವ ಹೊತ್ತಿನೊಳಗೆ, ಅಂದರೆ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟರಲ್ಲಿ ಗಾವುದ ಗಾವುದ ರೀತಿಯಲ್ಲಿ ಹಾರುತ್ತಿದೆ. 16ನೇ ಪ್ರಶ್ನೆ, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಸೊ ದ್ರೋಣನು ಅಶ್ವತ್ಥಾಮನೊಡನೆ ಪರಶುರಾಮನ ಬಳಿಗೆ ಬರ್ತಾನೆ. 17ನೇ ಪ್ರಶ್ನೆ, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಅವಳು ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಇದಿಷ್ಟು one word answer questions. Next ನಿಮಗೆ ಫೋರ್ತ್ ಮೇನಲ್ಲಿ 3-4 ವಾಕ್ಯಗಳ ಪ್ರಶ್ನೆಗಳು ಬರ್ತವೆ ಮಕ್ಕಳ. ಪ್ರತಿಯೊಂದು ಪ್ರಶ್ನೆಗೂ 2 ಅಂಕ ಇರುತ್ತೆ. 18ನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿರತಯುಕ್ತರಾಗಿರ್ತಾರೆ? ಸೊ ಅವರು ಉಪಹಾರ ಗೃಹ, ಎಲ್ಲ ಅಂಗಡಿಗಳಲ್ಲೂ ಸಾಮಾನ್ಯವಾಗಿ ಸ್ತ್ರೀಯರೇ ಇರ್ತಾರೆ. ಉಪಹಾರ ಗೃಹಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮಾಣಿಗಳಲ್ಲೂ ಸಹ ಹೆಣ್ಣು ಮಕ್ಕಳೇ ಇರ್ತಾರೆ. ದೊಡ್ಡ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳು ಕಾರಕೂನ ಹಾಗೂ ಟೈಪಿಸ್ಟ್ ಕೆಲಸದಲ್ಲಿ ನಿರುತಯುಕ್ತರಾಗಿರ್ತಾರೆ. ಸಿನಿಮಾ ಕ್ಷೇತ್ರಗಳಲ್ಲಿ ಪ್ರೇಕ್ಷಕರಿಗೆ ಜಾಗವನ್ನು ಹುಡುಕಿಸಿಕೊಡುವಂತಹ ಕಾರ್ಯವನ್ನು ಸಹ ಹೆಣ್ಣು ಮಕ್ಕಳೇ ಮಾಡ್ತಾ ಇರ್ತಾರೆ. ಹೆಣ್ಣು ಮಕ್ಕಳನ್ನು ಅತ್ಯಾದರದಿಂದ ನಡೆಸಿಕೊಳ್ಳುವ ಸಂಸ್ಕೃತಿಯ ಶಿಖರವನ್ನ ಇಂಗ್ಲೆಂಡಿನಲ್ಲಿ ಕಾಣಬಹುದು. 19ನೇ ಪ್ರಶ್ನೆ, ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಏನೆಂದು ಹೇಳಿದ್ದಾರೆ? ಸೊ ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಶತಮಾನೋತ್ಸವ ಸಮಾರಂಭದಲ್ಲಿ ವಿಶ್ವೇಶ್ವರಯ್ಯ ಅವರನ್ನ ಕುರಿತು ದುರಾದೃಷ್ಟವತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರು ಎಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ನಾವು ತಮ್ಮಿಂದ ಕಲಿಯುವಂಥದ್ದು ಬಹಳಷ್ಟು ಇದೆ ಅಂತ ಹೇಳಿ ಹೇಳ್ತಾರೆ. 20ನೇ ಪ್ರಶ್ನೆ, ಟೊಪ್ಪಿಗೆಯ ವಿಶೇಷತೆಗಳನ್ನು ಗೋಕಾಕರು ಹೇಗೆ ವರ್ಣಿಸಿದ್ದಾರೆ? ಸೊ ಅಲ್ಲಿ ಲೇಖಕರು ಲಂಡನ್ ನಗರದಲ್ಲಿ ಹೆಣ್ಣು ಮಕ್ಕಳು ಧರಿಸಿರುವ ಟೊಪ್ಪಿಗೆಯನ್ನು ಬಹು ಕುತೂಹಲದಿಂದ ನೋಡುತ್ತಾರೆ. ಒಂದು ಟೊಪ್ಪಿಗೆಯಂತೆ ಇನ್ನೊಂದು ಇರೋದಿಲ್ಲ. ಸಿಕ್ಕಿಸಿದ ಕುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರುತ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಮನಗಾಣಬಹುದು. ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲವೇ ಎಂದು ಲೇಖಕರ ಅಭಿಪ್ರಾಯವಾಗಿದೆ. 21ನೇ ಪ್ರಶ್ನೆ, ಡಾಕ್ಟರ್ಗೆ ವಿಮಾನದ ಪೈಲಟ್ ಏನು ಹೇಳ್ತಾರೆ? ಸೊ ಡಾಕ್ಟರ್, ರೇಡಿಯೋ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ, ಎಲ್ಲಾದರೂ ಹೇಗಾದರೂ ಇಳಿಯೋಣವೆಂದರೆ ಈ ಕತ್ತಲೆಯಲ್ಲಿ ಏನೂ ಕಾಣಿಸುತ್ತಿಲ್ಲ ಅಂತ ಹೇಳ್ತಾರೆ. 22ನೇ ಪ್ರಶ್ನೆ, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ಸೊ ಕಂಪ್ಲೀಟ್ ನಾನು ನಿಮಗಿಲ್ಲಿ ಆನ್ಸರನ್ನು ಕೊಟ್ಟಿದ್ದೀನಿ ಮಕ್ಕಳ, ಈ ಆನ್ಸರನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ 23ನೇ ಪ್ರಶ್ನೆ, ದ್ರೋಣನು ಶಪಥ ಮಾಡುವಾಗ ಹೇಳಿದ ಮಾತುಗಳು ಯಾವ್ಯಾವಂದರೆ, ನಿನ್ನನ್ನು ನಾನು ತಿಳಿಯೇನು, ನೀನು ಅದೆಲ್ಲಿ ನನ್ನನ್ನು ಕಂಡಿದ್ದೀಯೋ, ರಾಜನಿಗೂ ಬ್ರಾಹ್ಮಣನಿಗೂ ಯಾವ ವಿವಾದ ಗೆಳೆತನವೋ, ಮನುಷ್ಯರಾದರೂ ಇಷ್ಟು ನಾಚಿಕೆಗೆಟ್ಟವರಾಗಿರುತ್ತಾರೆ ಎಂಬ ಮಾತುಗಳಿಂದ ಮರ್ಮಭೇದಕವಾಗುವಂತೆ ತೀವ್ರವಾದ ನಾಚಿಕೆಗೀಡಾಗುವಂತೆ ಮಾಡಿದನು. ನೆಕ್ಸ್ಟ್ 24ನೇ ಪ್ರಶ್ನೆ, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಸೊ ದೇಶದ ಭಾಷೆಯಲ್ಲಿ ಜನರಿಗೆ ಭಾವನೆಯನ್ನ ನೀಡಬೇಕು ಅಂದಾಗ ಅವರು ವಿಷಯ ಗ್ರಹಣ ಮಾಡಿಕೊಳ್ಳುವರು. ಇದರ ಜೊತೆಯಲ್ಲಿ ಅವರಿಗೆ ಮತ್ತೊಂದು ಅವಶ್ಯಕತೆ ಇದೆ, ಅದು ಸಂಸ್ಕೃತಿ. ಅವರಿಗೆ ಈ ಸಂಸ್ಕೃತಿಯನ್ನು ಕೊಟ್ಟಾಗ ದೇಶದ ಪ್ರಗತಿ ಸ್ಥಿರ ಆಗ್ತದೆ. 25ನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟಗಾರರು ಕ್ರಿಸ್ತಶಕ 1932ರಲ್ಲಿ ವಿನಂತಿಸಿದ್ದ ಪತ್ರದ ಸಾಲುಗಳಲ್ಲಿ ದೇವರ ಪೂಜಾದಿಗಳನ್ನು ಮಾಡುವ ಬಗ್ಗೆ ಏನೆಂದು ವಿನಂತಿಸಿದ್ದಾರೆ?
ಸೊ ಆ ಪತ್ರದಲ್ಲಿ ಅವರು ಏನಂತ ಹೇಳಿದ್ದಾರೆ ಅಂದರೆ, ದೇವರ ಪೂಜಾದಿಗಳನ್ನು ಶುದ್ಧ ಶುಭ್ರ ದೇಶಿ ವಸ್ತುಗಳಿಂದ ಮಾಡಿರಿ, ಪರದೇಶಿ ವಸ್ತುಗಳಿಂದ ದೇವರ ಮೂರ್ತಿಗಳನ್ನು ಭ್ರಷ್ಟ ಮಾಡಬೇಡಿ ಅಂತ ಹೇಳಿ ಉಲ್ಲೇಖಿಸ್ತಾರೆ. 26ನೇ ಪ್ರಶ್ನೆ, ಹಠಾತ್ತನೆ ಪ್ರಾಸ ಬಿಟ್ಟು ಕವನ ರಚಿಸಿದ ಸಂದರ್ಭವನ್ನು ಕವಿ ಗೋವಿಂದ ಪೈಯವರ ಮಾತಿನಲ್ಲಿ ಬರೆಯಿರಿ. ಸೊ ಅವರು ಕವನವನ್ನು ರಚಿಸಿದಂಥದನ್ನ ಗೋವಿಂದ ಪೈಯವರು ತುಂಬ ಚೆನ್ನಾಗಿ ಸಾರವತ್ತಾಗಿ ಹೇಳಿದ್ದಾರೆ. ಸೊ ಆ ಲೈನ್ಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ 27ನೇ ಪ್ರಶ್ನೆ, ಭಗತ್ ಸಿಂಗನ ಸಹೋದರರಿಗೆ ಆತನ ಉಪವಾಸದ ಕಾರಣಗಳು ಹೇಗೆ ತಿಳಿದು ಬರ್ತವೆ? ಸೊ ಭಗತ್ ಸಿಂಗ್ ಅಂದು ರಾತ್ರಿ ಮನೆಗೆ ಹಿಂತಿರುಗಿದಾಗ ಅವನ ಸಹೋದರಿ ಎಂದಿನಂತೆ ಅವನನ್ನು ಊಟಕ್ಕೆ ಎಬ್ಬಿಸಿದರೆ ಒಲ್ಲೆನೆಂದು ಮುಖ ತಿರುಗಿಸಿದ. ಅವನಿಗೆ ಪ್ರಿಯವಾದ ಮಾವಿನ ಹಣ್ಣೊಂದನ್ನು ಕೊಡಲು ಹೋದಾಗ ಅದನ್ನು ಕೂಡ ಅವನು ನಿರಾಕರಿಸ್ತಾನೆ. ಅವಳನ್ನ ಮನೆಯ ಹಿಂಭಾಗಕ್ಕೆ ಕರೆದುಕೊಂಡು ಹೋಗಿ ತನ್ನ ಡಬ್ಬಿಯಲ್ಲಿದ್ದ ಮಣ್ಣನ್ನು ತೋರಿಸಿದ. ರಕ್ತದಲ್ಲಿ ಕಲಸಿದಂತಿದ್ದ ಆ ಮಣ್ಣು ಎಲ್ಲಿಯದೆಂದು ತಿಳಿಯಿತು. ಆಗ ಅವನ ಉಪವಾಸಕ್ಕೆ ಕಾರಣವೇನೆಂದು ಅವಳಿಗೆ ಗೊತ್ತಾಯಿತು. ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, 5ನೇ ಮೇನಲ್ಲಿ ಬರುವಂಥದ್ದು ಕಾಲಾಕೃತಿ ಮತ್ತು ಪ್ರಶಸ್ತಿ ಅಥವಾ ಬಿರುದುಗಳ ಬಗ್ಗೆ ವಾಕ್ಯ ರೂಪದಲ್ಲಿ ಬರೀಬೇಕು. ಮೊದಲನೇದು ಸಾರಾ ಅಬೂಬಕರ್ ಅವರು ಕೇಳಿದ್ದಾರೆ. ಸೊ ಶ್ರೀಮತಿ ಸಾರಾ ಅಬೂಬಕರ್ ಅವರು ಕ್ರಿಸ್ತಶಕ 1936ರಲ್ಲಿ ಕಾಸರಗೋಡಿನಲ್ಲಿ ಜನಿಸ್ತಾರೆ. ಕನ್ನಡ ನಾಡಿನ ಪ್ರಸಿದ್ಧ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯರಾಗಿದ್ದಾರೆ. ಇವರು ಚಪ್ಪಲಿಗಳು, ಕೆಡ್ಡ, ಪಯಣ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು ಎಂಬ ಕಥಾ ಸಂಕಲನಗಳನ್ನು ಹಾಗೂ ಚಂದ್ರಗಿರಿಯ ತೀರದಲ್ಲಿ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು ಎಂಬ ಮೊದಲಾದಂತಹ ಕಾದಂಬರಿಗಳನ್ನು ಬರೆದಿದ್ದಾರೆ. ಇವರ ಸಾಹಿತ್ಯ ಸೇವೆಗಾಗಿ ಅನೇಕ ಪ್ರಶಸ್ತಿಗಳು ಲಭಿಸಿವೆ ಅಂತ ಹೇಳಿ ನೀವು ಬರೆದ್ರೆ 3 ಅಂಕ ಸಿಗುತ್ತೆ. ಅದೇ ರೀತಿ ರನ್ನನ ಬಗ್ಗೆನೂ ಸಹ ಕೇಳಿದ್ದಾರೆ. ಸೊ ಇದಿಷ್ಟು ಬರೆದ್ರೆ, ಈ ರೀತಿ ವಾಕ್ಯ ರೂಪದಲ್ಲಿ ಬರೆದ್ರೆ ನಿಮಗೆ 6 ಅಂಕಗಳು ಕವಿಕಾವ್ಯ ಪರಿಚಯದಿಂದ ಸಿಗುತ್ತೆ. ನೆಕ್ಸ್ಟ್ ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕು. ಮಕ್ಕಳ ಇಲ್ಲಿ 3 ಲೈನ್ ಇದೆ ಅಂದ್ರೆ ಆಬ್ವಿಯಸ್ಲಿ ಇದು ಖ್ಯಾತ ಕರ್ನಾಟಕ ವೃತ್ತನೂ ಅಲ್ಲ, ಕಂದ ಪದ್ಯನೂ ಅಲ್ಲ, ಇದು ಷಟ್ಪದಿಗಳಿಗೆ ಬರ್ತದೆ. ಸೊ ಅದರಲ್ಲಿ ಈಗ ನಾವು ಗಣವನ್ನ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿದ್ರೆ ನಮಗೆ ಅದು ಗೊತ್ತಾಗುತ್ತೆ ಅದು ವಾರ್ಧಕ ಷಟ್ಪದಿನ ಅಥವಾ ಭಾಮಿನಿ ಷಟ್ಪದಿನ ಅಂತ ಹೇಳಿ. ಅರ್ಥ ಆಗ್ತಿದೆಯಲ್ಲ? ಸೊ ಈಗ ನಾವು ನೋಡಿ ಇಲ್ಲಿ ಹಾಕೋಣ. ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೇ ವೀರನಾಥನ ಯಜ್ಞ ತುರಗವಿದು ನಿರ್ವಹಿಸಲಾರ್ಪರಾರುದೊಡೆ ತಡೆಯಲೆಂದಿರ್ದ ಲೇಖನ ನೋದಿ. ಸೊ ಇಲ್ಲಿ ನೀವು ಪ್ರಸ್ತಾರ ಹಾಕ್ತಾ ಹೋದ್ರೆ ಮಕ್ಕಳ ಮೊದಲನೇ ಲೈನು ದೊಡ್ಡದಾಗಿದೆ. ಸೊ ಮೊದಲನೇ ಲೈನ್ ದೊಡ್ಡದಾಗಿದೆ ಅಂದ್ರೆ ನಾನು ಹಿಂಟ್ ಕೊಟ್ಟಿದ್ದೀನಿ, ಅದು ಒಂದು ವಾರ್ಧಕ ಷಟ್ಪದಿಗೆ ಬರುತ್ತೆ. ಮತ್ತೆ ಇಲ್ಲಿ 5 5 ಮಾತ್ರೆಗಳ ಗಣ ಬರ್ತಾ ಇದೆ. ಹಾಗಾಗಿ ಪ್ರತಿ ಲೈನಲ್ಲೂ 20 20, ಲಾಸ್ಟ್ ಲೈನಲ್ಲಿ 30 ಬರ್ತಾ ಇದೆ. ಹಾಗಾಗಿ ಅದು ಒಂದು ವಾರ್ಧಕ ಷಟ್ಪದಿ. ಈ ರೀತಿನೇ ನೀವು ಅದಕ್ಕೆ ಪ್ರಸ್ತಾರವನ್ನು ಹಾಕಿ ಗಣ ವಿಭಾಗವನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಮೇನ್ ಅಲಂಕಾರವನ್ನು ಬರಿಬೇಕು. ಸೊ ಕೊಟ್ಟರ ಪ್ರಶ್ನೆ ಏನು? ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅರ್ಥ ಮಾಡ್ಕೊಳ್ಳಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಇದು ಒಂದು ದೃಷ್ಟಾಂತ ಅಲಂಕಾರಕ್ಕೆ ಬರ್ತದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಲಕ್ಷಣ ಏನಪ್ಪಾ ಅಂದ್ರೆ ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಬಾವು ತೋರಿ ಬಂದ್ರೆ ಅದು ದೃಷ್ಟಾಲಂಕಾರಕ್ಕೆ ಬರ್ತದೆ. ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಉಪಮೇಯ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನೋದು ಉಪಮಾನ ಆಗ್ತದೆ. ಸೊ ಸಮನ್ವಯ ಈ ರೀತಿ ಬರಿಬೇಕು ನೀವು, 3 ಅಂಕಗಳನ್ನಲ್ಲಿ ಗಳಿಸ್ತೀರಾ. ನೆಕ್ಸ್ಟ್ ಗಾದೆಗಳನ್ನು ಬರೀಲಿಕ್ಕೆ ಕೊಟ್ಟಿರ್ತಾರೆ ಮಕ್ಕಳೇ. 2 ಗಾದೆ ಇರುತ್ತೆ, ಒಂದನ್ನು ನೀವು ವಿಸ್ತರಿಸಿ ಬರಿಬೇಕಾಗುತ್ತೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಅಥವಾ ಇನ್ನೊಂದು ಏನು ಆಪ್ಷನ್ ಏನು ಕೊಟ್ಟಿದ್ದಾರೆ ಅಂದರೆ ಮನಸ್ಸಿದ್ದರೆ ಮಾರ್ಗ. ಸೊ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀರಿ. ಸ್ಟಾರ್ಟಿಂಗ್ ನಾನು ಹೇಳ್ದಾಗೆ ಇಂಟ್ರಡಕ್ಷನ್ ಇರಬೇಕು. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ, ಗಾದೆಗಳು ಜೀವನದ ಅನುಭವದುದ್ದಕ್ಕೆ ಹಿಡಿದ ಕನ್ನಡಿಯಾಗಿವೆ, ಆದ್ದರಿಂದ ಗಾದೆಗಳು ಸತ್ಯಕ್ಕೆ ಬಹಳ ಹತ್ತಿರವಾಗಿವೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬುದು ಈ ಮೇಲಿನ ಗಾದೆಯ ಸಹ ಸುಪ್ರಸಿದ್ಧವಾಗಿದೆ ಅಂತ ಹೇಳಿ ಅದ್ರ ಬಗ್ಗೆ ನೀವು ವಿಶ್ಲೇಷಣೆಯನ್ನ ಮಾಡಬೇಕು. ಅದೇ ರೀತಿ ಮನಸ್ಸಿದ್ದರೆ ಮಾರ್ಗ ಇಂಟ್ರಡಕ್ಷನ್ ಸೇಮ್ ಬರೀರಿ, ವಿಶ್ಲೇಷಣೆಯನ್ನ ನೀಟಾಗಿ ಮಾಡಿದರೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಸಂದರ್ಭ ಸ್ವಾರಸ್ಯ ಇರುತ್ತೆ. ಫಸ್ಟು ಕರ್ತೃ ಆಕಾರ ಕೃತಿ ಪಠ್ಯದ ಹೆಸರು ಬರೆದು ಸಂದರ್ಭ ಸ್ವಾರಸ್ಯ ಬರೀಬೇಕು. ಫಸ್ಟ್ನೇದು ದುಡ್ಡು ದುರಭಿಮಾನದ ತವರು. ಸೊ ಇದು ಶಕುನಾಸನನ ಉಪದೇಶದಿಂದ ಆರಿಸಿಕೊಂಡಂತಹ ಒಂದು ಸಂದರ್ಭ ಬಂದಿದೆ. ಸೊ ಸಂದರ್ಭ ಸ್ವಾರಸ್ಯ ಎರಡನ್ನೂ ಸಹ ಬರೀರಿ. ನಾನಿಲ್ಲಿ ವಿಡಿಯೋನ ತೋರಿಸ್ತಾ ಹೋಗ್ತೀನಿ, ನೀವು ಪಾಸ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ 34ನೇದು ಆವಂತಿ ಸುಕುಮಾರನೆಂದು ಪೆಸರನಿಟ್ಟಂ. ಸೊ ಇದನ್ನ ವಡ್ಡಾರಾಧನೆ ಕೃತಿಯಿಂದ ಇದೆ, ಸುಕುಮಾರ ಸ್ವಾಮಿಯ ಕತೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಸ್ವಾರಸ್ಯ ಎರಡನ್ನು ಬರಿಬೇಕು. ನೆಕ್ಸ್ಟ್ 35ನೇದು ನಿನ್ನ ಪೆರುಮೆಗೆ ನಮ್ಮ ಕುಲಮನೆಲ್ಲ ಮನೆರೆ ಬಗೆ. ಸೊ ಇದು ವೃಕ್ಷ ಸಾಕ್ಷಿ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ನೆಕ್ಸ್ಟ್ ಹೊಸಗಾಲದ ಹಸು ಮಕ್ಕಳ ಹರಸೆ. ನೆಕ್ಸ್ಟ್ ಹೊಸಗಾಲದ ಹಸು ಮಕ್ಕಳ ಹರಸೆ. ಸೊ ಇದು ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಮಕ್ಕಳ ನೀಟಾಗಿ ಬರ್ಕೊಳ್ಳಿ. ನನಗೆಲ್ಲವನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿಲ್ಲ, ಆಲ್ರೆಡಿ ನಾನು ಯಾವ್ಯಾವ ಓದಬೇಕು ಅಂತ ಎಲ್ಲ ಹೇಳಿರೋದ್ರಿಂದ ಜಸ್ಟ್ ನಾನು ನಿಮಗೆ ಒಂದು ಕ್ವಶನ್ ಆನ್ಸರ್ಸ್ ಪ್ರಾಕ್ಟೀಸ್ ಆಗಲಿ ಅಂತ ನಾನು ನಿಮ್ಮ ಜೊತೆ ಇದನ್ನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. 37ನೇ ಪ್ರಶ್ನೆ, ಎಲ್ಲ ಜನರಿಗೆ ಜೋರು ಮಾಡಿ ಕಸಿದುಕೊಳ್ಳಿರಿ ಹತಾರ. ಸೊ ಇದು ಹಲಗಲಿಯ ಬೇಡರು ಎಂಬ ಲಾವಣಿಯಿಂದ ಆರಿಸಿಕೊಳ್ಳಲಾಗಿರುವಂಥದ್ದು. ಸೊ ಯಾವ ಸಂದರ್ಭ ಮತ್ತು ಸ್ವಾರಸ್ಯ ಎರಡನ್ನೂ ಸಹ ನೀವಲ್ಲಿ ಬರಿಬೇಕಾಗುತ್ತೆ. 38ನೇ ಪ್ರಶ್ನೆ, ಅರಸರುಗಳ ವಾಜಿಯಂ ಬಿಡು. ಸೊ ಇದನ್ನ ಲಕ್ಷ್ಮೀಶ ಬರೆದಿರುವಂತಹ ವೀರಲವ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಸ್ವಾರಸ್ಯವನ್ನು ನೀವು ನೀಟಾಗಿ ಬರೀರಿ. ನೆಕ್ಸ್ಟ್ 10ನೇ ಮೇನಿಗೆ ಬಂದರೆ ಪದ್ಯ ಭಾಗ ಪೂರ್ಣಗೊಳಿಸ್ಲಿಕ್ಕಿರುತ್ತೆ, ಎರಡಿರುತ್ತೆ ಮಕ್ಕಳ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆರಿಸ್ಕೊಂಡು ನೀವು ಬರಿಬೇಕಾಗುತ್ತೆ. ಸೊ 4 ಅಂಕ ತಪ್ಪಿಲ್ಲದೆ ಬರೆದ್ರೆ ಪೂರ್ತಿ ಅಂಕಗಳು ನಿಮಗೆ ಸಿಗ್ತವೆ. ನೆಕ್ಸ್ಟ್ ಪದ್ಯ ಓದ್ಕೊಂಡು ಸಾರಾಂಶ ಮತ್ತು ಮೌಲ್ಯವನ್ನು ಬರಿಬೇಕು. ಫಸ್ಟು ನೀವು ಅದನ್ನು ಯಾವ ಪದ್ಯದಿಂದ ಆರಿಸಲಾಗಿದೆ, ಯಾವ ಕರ್ತೃ ಯಾರು ಬರೆದಿರೋದು ಅದನ್ನು ಬರೆದು ಅದರ ಸಾರಾಂಶವನ್ನು ನೀವು ಬರಿಬೇಕು ಮಕ್ಕಳ. ಸೊ ಇಲ್ಲಿ ಸಂಕಲ್ಪ ಗೀತೆಯಿಂದ ಕೊಟ್ಟಿದ್ದಾರೆ, ಹಾಗಾಗಿ ಅದನ್ನು ಬರೀರಿ. ನೆಕ್ಸ್ಟು 10 ವಾಕ್ಯಗಳಲ್ಲಿ ಇರಲಿಕ್ಕೆ 2 ಪ್ರಶ್ನೆಗಳಿರ್ತವೆ ಮಕ್ಕಳ. ಮತ್ತು ಅಲ್ಲಿ ಇಂಟರ್ನಲ್ ಚಾಯ್ಸ್ ಇರ್ತದೆ. ಈಗ 41ನೇದು ಶಬರಿ ಚಿಂತೆ ಹಿಂಗಿದ ಹೋದ ಸಂದರ್ಭದ ಸ್ವಾರಸ್ಯವನ್ನು ವಿವರಿಸಿ ಅಥವಾ ಶಬರಿಯ ಸಡಗರ ಸಂತೋಷದ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ. ಸೊ ಇದಿಷ್ಟನ್ನು ನೀವು ಈ 2 ಪ್ರಶ್ನೆಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಇವನ್ನೆಲ್ಲ ನೀವು ಇದನ್ನೇ ನೋಡಿ ಓದಬೇಕಾಗೇನಿಲ್ಲ, ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳೇನು ಅಥವಾ ಪಾಂಡವರು ಸೋದರರು ಎಂದು ತಿಳಿದಾಗ ಕರ್ಣನ ಮನಸ್ಸಿನಲ್ಲಾದ ಸ್ಥಿತಿಯನ್ನು ತಿಳಿಸಿ. ಸೊ ಇವೆರಡನ್ನ ಪ್ರಶ್ನೆಯನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಗದ್ಯ ಭಾಗ ಮಿಸ್ ಮಾಡಲೇಬೇಡಿ ಮಕ್ಕಳ. ಗದ್ಯ ಭಾಗವನ್ನು ಓದ್ಕೊಂಡ್ರೆ ನಿಮಗೆ 4 ಅಂಕಕ್ಕೆ ಆನ್ಸರ್ ಸಿಗ್ತದೆ. ಎರಡೇ ಪ್ರಶ್ನೆ ಅಲ್ಲೇ ಆನ್ಸರ್ಸ್ ಇರುತ್ತೆ ನೋಡಿ. ಇಷ್ಟು ಗೊತ್ತಾಗಲಿ ಅಂದರೆ ಅಷ್ಟನ್ನು ಅರ್ಧಕ್ಕರ್ಧ ಡಿವೈಡ್ ಮಾಡ್ಕೊಂಡು ಬರೆಯೋಕ್ಕಾದ್ರೂ ಅಭ್ಯಾಸ ಮಾಡಿ, ಹಾಗಾದರೂ ನಿಮಗೆ 2 ಅಂಕಗಳು ಅದರಲ್ಲಿ ಸಿಗ್ತವೆ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ಲೆಟರ್ ರೈಟಿಂಗ್ ಇರುತ್ತೆ. 2 ಪತ್ರ, ಒಂದು ವ್ಯಾವಹಾರಿಕ, ಒಂದು ಖಾಸಗಿ. ಯಾವುದು ಬರುತ್ತೆ ಅದನ್ನು ನೀವು ಬರೀಬೇಕಾಗುತ್ತೆ. ಸೊ ಪ್ಯಾಟ್ರನ್ ಕೊಟ್ಟಿದೆ ನೋಡಿ, ಇದೇ ಪ್ಯಾಟ್ರನಲ್ಲಿ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಗೆ ಹೇಳ್ತಿಲ್ಲ, ಜಸ್ಟ್ ವಿಡಿಯೋನ ತೋರಿಸ್ತಾ ಹೋಗ್ತಾ ಇದ್ದೀನಿ. ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ನೀವು ತೆಗೆದುಕೊಳ್ಳಿ. ಸೊ ತದನಂತರ ನಿಮಗೆ ಪ್ರಬಂಧವನ್ನು ಕೇಳ್ತಾರೆ ಮಕ್ಕಳ. ಇಲ್ಲಿ ಪ್ರಬಂಧ ಯಾವುದನ್ನು ಕೇಳಿದ್ದಾರೆ ಅಂದರೆ ಸಮೂಹ ಮಾಧ್ಯಮಗಳು, ಅದೇ ರೀತಿ ದೂರದರ್ಶನದ ಒಳಿತು ಕೆಡುಕುಗಳು. ಸೊ ಫಸ್ಟ್ ಪೀಠಿಕೆ, ಆಮೇಲೆ ವಿಷಯ ವಿವರಣೆಯನ್ನು ಬರಿಬೇಕು, ತದನಂತರ ಉಪಸಂಹಾರ. ಸೊ ಇದಿಷ್ಟನ್ನು ಬರೆದ್ರೆ ನಿಮಗೆ 5 ಅಂಕಗಳು ಸಿಗ್ತವೆ. ನಿಮ್ಮ ಭಾಷಾ ಶೈಲಿನೂ ಸಹ ಬಹಳಷ್ಟು ಇಂಪಾರ್ಟೆಂಟು. ಹಾಗಾಗಿ ಈ ರೀತಿ ಬರೆದ್ರೆ ಒಳ್ಳೆಯ ಅಂಕ ಸಿಗುತ್ತೆ. ನೀವು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ರ್ಯಾಂಕ್ ಬರ್ಬೋದು ಅಂತಲೂ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.